Tv thirteen Karnataka ವೀಕ್ಷಕರಿಗೆ ಸ್ವಾಗತ. ಹೆಡ್ಲೈನ್ಸ್. ಕೊಪ್ಪ ಠಾಣಾ ಪಿ.ಎಸ್.ಐ. ಜಿ. ಕೆ ಬಸವರಾಜರಿಂದ ಸಾರ್ವಜನಿಕರಿಗೆ ಮುಂಜಾಗ್ರತಾ ಕ್ರಮ ವಹಿಸುವಂತೆ ಮನವಿ. ಚಲಿಸುತ್ತಿದ್ದ ಬೈಕ್ ಮೇಲೆ ಕಾಡುಕೋಣ ದಾಳಿ, ಗಾಯಗೊಂಡ ಸವಾರ.
ಕೊಪ್ಪ ಪಟ್ಟಣ ಪೊಲೀಸ್ ಠಾಣೆಯ ಪಿ.ಎಸ್.ಐ. ಜಿ ಕೆ ಬಸವರಾಜ್ ರವರು ಮಲೆನಾಡು ಭಾಗದಲ್ಲಿ ಅತಿ ಹೆಚ್ಚಿನದಾಗಿ ಮಳೆ ಬೀಳುತ್ತಿದ್ದು, ಅದರಿಂದಾಗುವ ಅನಾಹುತ ಪ್ರಾಣಹಾನಿ ಆಗುವುದನ್ನು ತಡೆಯಲು ವಿದ್ಯುತ್ ಅವಘಡಗಳಿಂದಾಗಿ ಮಳೆಗಾಲದಲ್ಲಿ ಹೆಚ್ಚಾಗಿ ಪ್ರಾಣಹಾನಿಗಳಾಗುತ್ತಿದ್ದು, ಎಚ್ಚರಿಕೆ ವಹಿಸುವುದು ಹಾಗೂ ಇತ್ತೀಚೆಗೆ ಎಲ್ಲಾ ಕಡೆಗಳಲ್ಲಿ ಕಳ್ಳತನವಾಗುತ್ತಿದ್ದು, ಅನುಮಾನಾಸ್ಪದವಾಗಿ ಯಾರಾದರೂ ಕಂಡು ಬಂದರೆ ಇಲಾಖೆಗೆ ತಿಳಿಸುವುದು, ಈ ಬಗ್ಗೆ ಸಾರ್ವಜನಿಕರು ಜಾಗೃತರಾಗಿರಬೇಕು ಹಾಗೂ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡುವುದರ ಮೂಲಕ ಇಲಾಖೆಯ ಸಹಕಾರ ತೆಗೆದುಕೊಂಡು ಮುಂಜಾಗ್ರತೆಯಿಂದ ನಾವು ನೀವುಗಳು ಒಟ್ಟಾಗಿ ಸೇರಿ ಅನಾಹುತಗಳಾಗದಂತೆ ಮುಂಚಿತವಾಗಿಯೇ ಬಗೆಹರಿಸಲು ಸಹಕಾರಿಯಾಗಲು ಸಾರ್ವಜನಿಕರಲ್ಲಿ ವಿನಂತಿಸಿಕೊಂಡರು.
ಈ ಮಳೆ, ವಿಪರೀತ ಮಳೆ ಇರೋದ್ರಿಂದ ದಯವಿಟ್ಟು ಮನೆ ಮನೆ ಮನೆಗಳು ಬೀಳ್ತವೆ, ಕುಸ್ದು ಬೀಳ್ತವೆ, ಮರಗಳು ಬೀಳ್ತವೆ. ಆ, ಅದಕ್ಕೋಸ್ಕರ ಈ ಮತ್ತು ಆಮೇಲೆ ಬೆಟ್ಟ ಗುಡ್ಡಗಳು ಸಹ ಸ್ಲೈಡ್ ಆಗ್ತವೆ. ಯಾಕಂದ್ರೆ ನಮ್ಮ ಮಲೆನಾಡು ಕಡೆ ಎಲ್ಲ ಮ- ಮನೆ ಹಿಂದ್ಗಡೆನೇ ಬೆಟ್ಟ ಇರುತ್ತೆ. ಸೊ ದಯವಿಟ್ಟು ಭಾಳ ಹುಷಾರದಿಂದ ಇರಿ. ಮಳೆ ಜಾಸ್ತಿ ಆಯ್ತು ಅಂದರೆ ಅಲ್ಲಿಂದ ಸ್ವಲ್ಪ ಬೇರೆ ಕಡೆ ಬಂದು ಸ್ಥಳ ತಮ್ಮ ಅಕ್ಕಪಕ್ಕದ ನೆರೆ ಮನೆಯವರಲ್ಲಿ ವಾಸ ಮಾಡಿ. ಮಲಗಿದಾಗ ಏನಾದರೂ ಕುಸ್ದು ಬಿತ್ತಂದರೆ ಜೀವಹಾನಿ ಆಗೋ ಸಾಧ್ಯತೆ ತುಂಬ ಇರುತ್ತೆ. ದಯವಿಟ್ಟು ಅದ್ರ ಬಗ್ಗೆ ಸಾರ್ವಜನಿಕರು ಎಚ್ಚರದಿಂದ ಇರ್ರಿ. ಅದೇ ರೀತಿಯಾಗಲಿ ವಿದ್ಯುತ್ ತಂತಿ ವಿದ್ಯುತ್ ತಂತಿ ವೈರ್ ಕಟ್ಟಾಗಿ ಲಾಸ್ಟ್ ಟೈಮ್ ಒಂದ್ಸರಿ ಹೀಗೆ ನುಗ್ಗಿ ಕಡೆ ಒಂದು ಮಗು ಕಾಲು ತುಳಿದು ಅದು ತೊಂದರೆ ಆಗಿತ್ತು, ಬಟ್ ಜೀವಹಾನಿ ಆಗಿರಲಿಲ್ಲ. ಬಟ್ ಇದೇ ತ- ಈ ಸನ್ನಿವೇಶದಲ್ಲಿ ವಿದ್ಯುತ್ ವೈರ್ ಕಟ್ಟಾಗಿ ಬಿದ್ದಾಗ ಮಕ್ಕಳು ಅಥವಾ ದೊಡ್ಡವರು ಹೋಗಿ ಅದಕ್ಕೆ ಟಚ್ ಮಾಡೋದಾಗಲಿ ಅಥವಾ ಅದರಲ್ಲಿ ಆ, ಕಾಲು ಅಚಾನಕ್ಕಾಗಿ ತುಳಿಯೋದಾಗಲಿ ಆಗ್ತವೆ. ಇಮ್ಮಿಡಿಯೇಟಾಗಿ ಕೆ ಬಿ ಇಲಾಖೆ ಗಮನಕ್ಕೆ ತನ್ನಿ, ಇಲ್ಲ ನಮ್ಮ ಗಮನಕ್ಕೆ ತಮ್ಮನಿ, ನಾವು ಹೇಳ್ತೀವಿ. ಆಮೇಲೆ ಕೆರೆಗಳು ಅಥವಾ ಏನು ಬ್ರಿಡ್ಜ್ಗಳು ನೀರಿಂದು ಎಲ್ಲ ತುಂಬಿ ಹರಿತವೆ, ಅದರ ಆಳ ಎಷ್ಟಿದೆ ಅಂತ ಗೊತ್ತಾಗಲ್ಲ. ದಯವಿಟ್ಟು ಗೊತ್ತಿದ್ರೆ ಅದರಲ್ಲಿ ಹೋಗಿ, ಗೊತ್ತಾಗದೆ ಹೋದರೆ ದಯವಿಟ್ಟು ಬೇರೆ ದಾರಿಯಲ್ಲಿ ಹೋಗಿ. ಆಮೇಲೆ ಇತ್- ಈಗ ಕಳ್ಳತನಗಳು ಜಾಸ್ತಿ ಆಗಿದೆ ಇತ್ತೀಚೆಗೆ. ಈಗ ಹರಿಹರಪುರ ಪಕ್ಕ ಪಕ್ಕ ಸ್ಟೇಷನ್ಗಳಲ್ಲಿ ಕಳ್ಳತನ ಆಗ್ತಾ ಇದ್ದಾವೆ. ದಯವಿಟ್ಟು ಸಾರ್ವಜನಿಕರು ಮನೆಯಲ್ಲಿ ಆ, ಏನು ನಗದು ಹಣವನ್ನಾಗಲಿ ಅಥವಾ ಆಭರಣಗಳನ್ನಾಗಿ ಇಟ್ಕೊಳ್ಬೇಡಿ. ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾತ್ರ ಹಣವನ್ನು ಇಟ್ಕೊಳ್ಳಿ. ಬ್ಯಾಂಕ್ ಇದೆ ಅಥವಾ ಸೊಸೈಟಿ ಇದೆ, ಬೇರೆ ಇನ್ನೂ ಇದಾವಲ್ವ, ಅದರೊಳಗಡೆ ಸೇಫಾಗಿಡಿ. ಮನೆಯಲ್ಲಿ ಯಾರು ಎಲ್ಲಿಗೇನು ಹೋಗೋದಿತ್ತಂದ್ರೆ ಮನೆಯಲ್ಲಿ ಒಬ್ಬರಿಗೆ ವಾಸ ಮಾಡಲಿಕ್ಕೆ ಬಿಡಿ. ದಯವಿಟ್ಟು ಈ ಕಳ್ಳತನಗಳು ಅವಾಯ್ಡ್ ಮಾಡಲಿಕ್ಕೆ ನಿಮ್ಮ ಸಹಕಾರ ಮುಖ್ಯ. ಅಕಸ್ಮಾತ್ ಮನೆಯಿಂದ ಎಲ್ಲ ಹೋಗೋದಿತ್ತಂದ್ರೆ ಪೊಲೀಸೆಲ್ಲ ಗಮನ ತೊಗೊಂಬನ್ನಿ, ನಾವು ರಾತ್ರಿ ಗಸ್ತು ಅಲ್ಲಿಗೆ ಹೋಗಲಿಕ್ಕೆ ಅನುಕೂಲ ಆಗುತ್ತೆ. ಹಾಗೆಯೇ ಅಪರಿಚಿತ ವ್ಯಕ್ತಿಗಳು ಯಾರಾದರೂ ಕಂಡು ಬಂದರೆ ದಯವಿಟ್ಟು ಪೊಲೀಸ್ ಇಲಾಖೆಗೆ ಮಾಹಿತಿ ಕೊಡಿ. ಒನ್ ಒನ್ ಟೂಗೆ ಫೋನ್ ಮಾಡಿ, ಅಥವಾ ನಮ್ಮ ಬೀಟ್ ಸಿಬ್ಬಂದಿಗಳು ಬರ್ತಾ ಇದ್ದಾರಲ್ಲ ಅವರು ಆ ನಂಬರ್ಗಾದರೂ ಫೋನ್ ಮಾಡಿ, ಇಲ್ಲ ನನ್ನ ದೂರವಾಣಿ ಸಂಖ್ಯೆಗಾದರೂ ಕರೆ ಮಾಡಿ. ದಯವಿಟ್ಟು ಸಾರ್ವಜನಿಕರು ಸಾಕಷ್ಟು ಎಚ್ಚರದಿಂದ ಇರ್ರಿ. ಯಾವುದೇ ಅವಘಡಗಳು ಆಗಬಾರ್ದು, ಪ್ರಾಣಹಾನಿ ಅಥವಾ ಜೀವಹಾನಿ ಯಾವುದೂ ಆಗಬಾರ್ದು.
ವರದಿ Sollapura S Shivamurthy, Ajjampura, T V thirteen Karnataka.
ಚಿಕ್ಕಮಗಳೂರು ಕಾಡಾನೆ ದಾಳಿಯಿಂದ ಕಂಗೆಟ್ಟಿದ್ದ ಮೂಡಿಗೆರೆ ತಾಲೂಕಿನ ಜನರು ಇದೀಗ ಕಾಡುಕೋಣ ದಾಳಿಯಿಂದ ಕಂಗೆಡುವಂತಾಗಿದೆ. ಕಾಡಂಚಿನ ಕೃಷಿ ಭೂಮಿಗೆ ಕಾಡುಕೋಣಗಳು ಹಗಲು ರಾತ್ರಿಯೆನ್ನದೆ ಹಿಂಡು ಹಿಂಡಾಗಿ ನುಗ್ಗುತ್ತಿದ್ದು, ಪ್ರಯಾಣಿಕರು, ರೈತರು, ಸಾರ್ವಜನಿಕರು ಜೀವ ಭಯದಲ್ಲಿ ಓಡಾಡುವಂತಾಗಿದೆ. ನಿನ್ನೆ ರಾತ್ರಿ ಸುಮಾರು ಏಳು ಗಂಟೆ ಸಮಯದಲ್ಲಿ ಬೈಕ್ ಸವಾರನ ಮೇಲೆ ಕಾಡುಕೋಣ ದಾಳಿ ಮಾಡಿರುವ ಘಟನೆ ತಾಲೂಕಿನ ಮತ್ತಿಕಟ್ಟೆ ರಸ್ತೆಯಲ್ಲಿ ನಡೆದಿದ್ದು, ಕೆಲಸ ಮುಗಿಸಿ ಮನೆಗೆ ಹಿಂತಿರುಗುವಾಗ ಕಾಡುಕೋಣದ ದಾಳಿಗೆ ಬೈಕ್ ಸವಾರ ಮತ್ತಿಕಟ್ಟೆ ವಾಸಿ ಕುಮಾರ್ ಗಾಯಗೊಂಡಿದ್ದು, ಬಣಕಲ್ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ವರದಿ Sollapura S Shivamurthy, Ajjampura, T V thirteen Karnataka.